ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchenಗೆ ಸ್ವಾಗತ. ನಾನಿವತ್ತು ಹಸಿ ತೊಗರಿಕಾಯಿ ಸಾರು ಮಾಡ್ತಾಯಿದ್ದೀನಿ. ಹಸಿ ತೊಗರಿಕಾಯಿ ಸಾರಿಗೋಸ್ಕರ ನಾನು ಹಸಿ ತೊಗರಿಕಾಯಿ ತೊಗೊಂಡಿದ್ದೀನಿ. ಒಂದು ಆಲೂಗೆಡ್ಡೆ, ಒಂದು ಬದನೆಕಾಯಿ ಹಚ್ಚಿ ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ, ಒಂದು ಮೀಡಿಯಮ್ ಸೈಜು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂಚೂರು ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ನಾಟಿ ಟೊಮೆಟೊ. ಇದು ನಾಟಿ ಟೊಮೆಟೊ ತೊಗೊಂಡಿದ್ದೀನಿ. ನಾನಿಲ್ಲಿ ಯಾವುದೇ ಹುಳಿ ಉಪಯೋಗಿಸ್ತಾ ಇಲ್ಲ. ನಿಮಗೆ ಬೇಕು ಅಂದರೆ ಸ್ವಲ್ಪ ಹುಳಿ ಇಟ್ಕೊಳ್ಳಿ. ಇದ್ರ ಜೊತೆ ನಾನು ಮನೇಲಿ ಮಾಡಿರೋಂಥ ಸಾಂಬಾರು ಪುಡಿ ಒಂದೆರಡು ಸ್ಪೂನ್ ಇಟ್ಕೊಳ್ತೀನಿ. ಮೊದಲು ನಾನು ಇಲ್ಲಿ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟಿದ್ದೀನಿ. ಎಣ್ಣೆ ಹಾಕ್ಕೊಳ್ತೀನಿ. ಈಗ ಇಲ್ಲಿ ಎಣ್ಣೆ ಕಾದಿದೆ. ನಾನು ಸ್ವಲ್ಪ ಸಾಸಿವೆ, ನಾನು ಈಗಲೇ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು, ಮತ್ತು ನಾನಿಲ್ಲಿ ಹೆಚ್ಚಿಟ್ಕೊಂಡಿರೋ ಅಂಥ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಹಾಕ್ಕೊಳ್ತೀನಿ. ಮತ್ತು ತೊಗರಿಕಾಳು ಹಾಕ್ಕೊಳ್ತೀನಿ ಅದಕ್ಕೇನೆ. ಇದನ್ನೆಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಬಿಡೋಣ. ಈಗ ಇದು ಎಣ್ಣೆನಲ್ಲಿ ಸ್ವಲ್ಪ ಫ್ರೈ ಆಗ್ತಾ ಇರಲಿ. ನಾನು ಅಷ್ಟರಲ್ಲಿ ಇಲ್ಲಿ ಇಟ್ಕೊಂಡಿರೋ ಖಾರ ರುಬ್ಕೊಂಡು ಬರ್ತೀನಿ. ಈಗ ಇಲ್ಲಿ ಕಾಳು ತರಕಾರಿ ಎಣ್ಣೆನಲ್ಲಿ ಸ್ವಲ್ಪ ಫ್ರೈ ಆಗಿದೆ. ನಾನು ರುಬ್ಕೊಂಡಿರೋ ಮಸಾಲೆ ಹಾಕ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರು ಇದೇ ಮೊದಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ. ಈಗ ಇಲ್ಲಿ ಮಸಾಲೆ ಸ್ವಲ್ಪ ಬಿಸಿ ಆಗಿದೆ. ನಾನು ನೀರು ಹಾಕ್ಕೊಳ್ತೀನಿ. ಎಷ್ಟು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಈಗ ಇದನ್ನ ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಜಿಲ್ ಕೂಗ್ಸಿದ್ರೆ ಸಾಕು, ಹಸಿ ಕಾಳು ಬೇಗ ಬೇಯುತ್ತೆ. ನಾನು ಒಂದು ವಿಜಿಲ್ ಕೂಗಿಸ್ತೀನಿ. ಈಗ ಇದು ಒಂದು ವಿಜಿಲ್ ಬಂದು ಏರೋಗಿದೆ, ನಾನು ತೆಗಿತಾ ಇದ್ದೀನಿ ಕುಕ್ಕರ್ ಮುಚ್ಚಳ. ನೋಡಿ, ಸಾರು ಎಷ್ಟು ಚೆಂದಾಗಿದೆ, ಎಣ್ಣೆ ಎಲ್ಲ ಬಿಟ್ಕೊಂಡು ಬಂದಿದೆ. ಇದು ಹಸಿ ಕಾಳಾಗಿರೋದ್ರಿಂದ ಬೇಗ ಬೆಂದೋಗ್ಬಿಡುತ್ತೆ. ನೋಡಿ ಎಷ್ಟು ಚೆಂದಾಗಿ ಬೆಂದಿದೆ ಕಾಳು. ತರಕಾರಿನೂ ಅಷ್ಟೇ, ನುಣ್ಣಗೇನು ಬೆಂದಿಲ್ಲ, ಆಲೂಗೆಡ್ಡೆ ಬದನೆಕಾಯಿ ಕರೆಕ್ಟಾಗಿ ಬೆಂದಿದೆ. ಇದು ಉಪ್ಪು ಖಾರ ಎಲ್ಲ ನೋಡೋಣ. ಚೆಂದ ಇದೆ, ಖಾರ ಉಪ್ಪು ಎಲ್ಲ ಕರೆಕ್ಟಾಗಿದೆ. ನಾನಿಲ್ಲಿ ಹುಳಿ ಯಾವುದು ಇಟ್ಕೊಂಡಿಲ್ಲ, ಒಂದು ನಾಟಿ ಟೊಮೆಟೊ ಇಟ್ಕೊಂಡಿದ್ದಿದ್ದಷ್ಟೇ. ನೀವು ಇದನ್ನು ಮುದ್ದೆ ಜೊತೆನಾದರೂ ತಿನ್ಬೋದು, ಇಲ್ಲ ಅನ್ನದ ಜೊತೆನಾದರೂ ಬೇಕಾದ್ರೆ ತಿನ್ಬೋದು. ನಾನಿವತ್ತು ಮುದ್ದೆ ಮಾಡಿದ್ದೀನಿ. ಸಾರು ಅಷ್ಟೇ ಚೆಂದ ಇದೆ. ಮುದ್ದೆಗೆ ಎಷ್ಟು ಇದಾಗಿರುತ್ತೋ ಅಷ್ಟೇ ತೆಳ್ಳಗಿದೆ, ತುಂಬ ತೆಳ್ಳಗೂ ಇಲ್ಲ, ತುಂಬ ಗಟ್ಟಿಗೂ ಇಲ್ಲ ಸಾರು. ಮುದ್ದೆ ಜೊತೆ ಸಾರು ತುಂಬ ಚೆಂದ ಇದೆ, ಕಾಳು ಚೆಂದಾಗಿ ಬೆಂದಿದೆ, ಕಾಳಿಗೂ ಉಪ್ಪು ಖಾರ ಎಲ್ಲ ಚೆಂದಾಗಿ ಹಿಡಿದಿದೆ. ಇಂಥ ಚಳಿಗಾಲದಲ್ಲೆಲ್ಲ ಹಸಿ ಕಾಳು ಚೆಂದ ಇರುತ್ತೆ. ಉಪ್ಸಾರು ಬಸ್ಸಾರು ಈ ಥರ ಸಾರು ಮಾಡ್ಕೊಂಡು ತಿಂದರೆ. ನೀವು ಒಂದು ಸಲ ಮಾಡಿ ನೋಡಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲೇ ಇರೋ ಬೆಲ್ ಐಕ್ನ ಒತ್ತಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತೀನಿ. ಧನ್ಯವಾದಗಳು.